ನಮಸ್ಕಾರ ರೈತರೇ, ನಾವು ಕೂಡ್ಲಿಗಿ ಹತ್ರ ಈಚಲ ಬೊಮ್ಮನಹಳ್ಳಿ ಅಂತೇಳಿ ಪ್ಲಾಟ್ ವಿಸಿಟಿಗೆ ಬಂದಿದ್ವಿ. ಪಂದ್ರ ಪ್ಲಾಟ್ ಇದು. ಭಾಳ ಮೇಂಟೆನೆನ್ಸ್ ಕಡಿಮೆ ಮಾಡ್ಯಾರ ರೈತರು ಇವರು. ತುಂಬ ಚೆನ್ನಾಗಿ ಬಂದಿದೆ, ಅಂದರೆ ಸಸಿ ಚೆನ್ನಾಗಿದೆ, ಗಿಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಇವ್ರಿಗೆ.
ಇದೈತೆ ನೋಡ್ರಿ, ನೋಡ್ರಿ
ಕೆಳಗಿಂದನೇ ಕುಂತೈತೆ ನೋಡ್ರಿ ಸರ್, ನೆಲಕ್ಕೆ ಕುಂತ್ಬಿಟ್ಟೈತೆ ಕಾಯಿ.
ಮಾವ ಇಲ್ಲಿ ಬಾ ನೋಡು. ಇದಕ್ಕೇನು ಔಷಧನ ಹೊಡೆದಿಲ್ಲ ನಾನೇನೋ ಇದಾಗೈತ ಅಂತ.
ಇಲ್ಲ ಸರ್, ಕಂಟ್ರೋಲ್ ಆಗಿಲ್ಲ ಸರ್, ಬೂದ್ರೋಗ ಸರ್ ಅದು.
ಇದೆ ನೋಡಿ ಮೇಡಮ್, ಇದಿರೋದು.
ಹ್ಞೂ ಕಾಯಿ ಬಂದ್ಬಿಟ್ಟೈತೆ ನೋಡ್ರಿ ಸರ್.
ಹ್ಞೂ ಮೇಡಮ್, the
ಇಲ್ಲ ಸರ್, ನೋಡ್ರಿ ಮ್ಯಾಲೆಲ್ಲಿ ತಗೊಂಡೈತೆ ನೋಡ್ರಿ ಸರ್. ಇಲ್ಲ ಈಗ ಈಗ ನೀವು ಔಷಧಿ ಹೊಡೆದ್ರಲ್ಲ ಸರ, ಹೊಡೆದ್ರಲ್ಲ, ಈಗ ಮ್ಯಾಕ್ ಹೋಗ್ಬಾರ್ದಿದ್ದು ಹೌದ್ರಾ?
ಇಲ್ಲಿಂದ ತಾಂದ್ರಲ್ಲ ಮೇಡಮ್ ಮತ್ತಿದ. ಹಾಂ ಹಾಂ ಹಾಂ
ಕಾಯಿ ಇಲ್ಲಿ ಈಗ ಆಲ್ರೆಡಿ ಕಾಣ್ತೈತೆ ನೋಡ್ರಿ, ಹೌದ್ರಾ?
ಹೌದೌದು ಇಲ್ಲಿ ಹೌದೌದು.
ಕಂಟ್ರೋಲ್ ಆದರೆ ಇಲ್ಲಿ ಹೋಗ್ಬಾರ್ದು ಸರ್, ಇಲ್ಲಿಗೆ ಸ್ಟಾಪ್ ಆಗ್ಬೇಕದು. ಫುಲ್ ಬಂದೈತೆ ಸರ್
ಇದು ಕೊಳಿತದ ಏನು ಇದು ಇದು ಐತಲ್ಲ ಕಾಯಿ, ಏನು ಪ್ರಾಬ್ಲಮ್ ಮೇಡಮ್ ಇದು?
ಅದು. ಸ್ವಲ್ಪ ವಾತಾವರಣದ ಮೇಲೆ ಹೋಗೈತೆ ಸರ್, ಏನು ತೊಂದರೆ ಇಲ್ಲ, ಒಂದೊಂದು ಆಗ್ತಾವೆ ಸರ್.
ಅಲ್ಲ, ಡ್ರಾಪ್ ಆಗುತ್ತೆ ಅದು.
ಹ್ಞೂ ಬೋರನ್ ಮಾಡಿರಿ ಸರ್ ಈ ಸಲ. ಡ್ರಿಪ್ ಇದು ಡ್ರಿಪ್ಪಿಗೆ ಕೊಡಂಗಿದ್ರೆ ಕೊಡಿರಿ, ಇಲ್ಲ ಸ್ಪ್ರೈ ಬೋರನ್ ಮಾಡಿರಿ ಸರ್.
ಹ್ಞೂ ಮೇಡಮ್.
ನೀವೇನು ಬೂದ್ರೋಗ ಮಾಡ್ಬೇಕು ಸರ್.
ಮೇಡಮ್ ಅರ್ಜೆಂಟ್ ಮಾಡ್ಬೇಕು ಮೇಡಮ್, ಅದು ಬೋದಿರೋಗಕ್ಕೆ.
ನೋಡಿರಿ ಎಷ್ಟು ಕಾಯಿ ಮೇಲೆ ಬಂದ್ಬಿಟ್ಟೈತೆ ಸರ್ ಇದು ಆಲ್ರೆಡಿ ಭಾಳ.
ಹ್ಞೂ ಮೇಡಮ್, ಕಾಯಿ ಮೇಲೆ ಇದು ಈ ಈ ಭಾಗ ಏನಾಯ್ತು ಮೇಡಮ್, ಇದು ನೀರು ಜಾಸ್ತಿ ಆಯ್ತು ಅಂತ ಅನ್ಕಂದ್ರೆ ನೀವು ಅನ್ಕಂದ್ರೆ ನಾನು ಅನ್ಕಂದ್ರೆ ಈಗ ಮೇಡಮ್ ಜಾ ಮಾವ ಎಲ್ಲೇ ಇದೆ ಬಾರೋ ಮರ ನೋಡು, ಚಿಕ್ಕ ಇಲ್ಲಿ ಹಂಗೈತೆ.
ಹ್ಞೂ ಹ್ಞೂ ಅದಕ್ಕೆ ನಾನು ನೀರು ಕಂಟ್ರೋಲ್ ಮಾಡಿರಿ ಅಂದಿದ್ದು. ಇವಾಗ ಈಗ ಹಸಿ ಐತಲ್ಲ ಸರ, ಒಂದು ಎರಡು ದಿನ ಕಂಟ್ರೋಲ್ ಮಾಡಿರಿ ನೀರು.
ಹಾಂ, ಈ ಕಡೆಗೆ ಒಂದ ಬೆಸ್ಟ್ ಐತೆ ಮೇಡಮ್ ಬೆಡ್, ಈ ಕಡೆಗೆ ಈ ಕಡೆಗೆ ಕಮ್ಮಿ ಐತಿ ಲೆಂತ್, ಈ ಕಡೆ ಜಾಸ್ತಿ ಐತಿ ಮೇಡಮ್.
ಹೌದ್ರಾ? ಹಾಂ ಹ್ಞೂ ಹ್ಞೂ
ಈ ಕಡೆಗೆ ಐವತ್ನಾ, ಈ ಕಡೆಗೆ ಟೋಟಲ್ ಅರವತ್ತೆರಡು ಐತಿ ಮೇಡಮ್.
ಅದೇ ಅದೇ ಸರ್. ಇದೇನಾಗ್ಬಿಡೆ ಸರ, ನೀವು ನೀರು ಜಾಸ್ತಿ ಕೊಟ್ರಲ್ಲ, ತಂಪು ತಂಪಾಗೈತೆ ಒಂದು.
ಹಾಂ
ಈಗ ಇಬ್ಬನಿ ಚಳಿ ಇದಲ್ಲ ಸರ್, ಇವಾಗ ಆಟೋಮೆಟಿಕ್ ಈ ರೋಗ ಬಂದ್ಬಿಡುತ್ತೆ ನಿಮಗೆ.
ಹಾಂ ಹಾಂ
ಗಂಡು ಗಿಡ ಭಾಳ ಕಡಿಮೆ ಬಂದವಲ್ಲ ಸರ್ ನಿಮಗೆ.
ಒಟ್ಟ ಇಲ್ಲ ಮೇಡಮ್, ಒಂದು ಹತ್ತು ಅದ ಮೇಡಮ್, ಎಲ್ಲ ಹೊಲ ಸೀಟ್ ಹುಡುಕಾಡಿದ್ರೆ ಒಂದು ಹತ್ತು ಅದ.
ಹ್ಞೂ ಹೌದು,
ಇದೇ ಜಾಸ್ತಿ ನನಗೆ ಚುಕ್ಕಿ ಬಂದ್ರೆ ಮೇಡಮ್, ಕೆಳಗೆ ಬಂದಿಲ್ಲ.
ಆ ಆ ಗಿಡನೂ ನನ್ನ ಬಟ್ಟೆ ಆಗ್ಬಿಟ್ಟವು.
ಅದಪ್ಪ. ಹ್ಞೂ ಇಲ್ಲ ಸರ್, ನಿಮಗೆ ಇದೆ
ಯಾವ ಗಿಡ
ಅದು ಈಗ ನೋಡಿದ್ರಲ್ಲ.
ಚಳಿಗಾಲದಾಗ ಬರುತ್ತೆ ಸರ್ ಈ ರೋಗ ಇದು. ನೀವು ಸ್ಟಾರ್ಟಿಂಗ್ ಗೊತ್ತಾಗಿಲ್ಲಲ್ಲ, ಬಿಟ್ಕೊಂಬಿಟ್ಟಿರಿ. ಸ್ಟಾರ್ಟಿಂಗೆ ಕಂಡ ತಕ್ಷಣನೇ ಸ್ವಲ್ಪ ಮಾಡ್ಕೊಂಬಿಟ್ಟಿದ್ರೆ ಈ ಥರ ಕಾಯಿ ಬರ್ತಾ ಇರಲಿಲ್ಲ.
ಎರಡು ಬರಲೆ ಬಾರಕಾಯಿ ಹೋಯ್ತು ನಾ ಹ್ಞೂ ಬಾರಕಾಯಿ ಇಟ್ಬಿಡು.
ಈಗ ಬಿಗ್ರ್ಯಾ ನೀನು ಅಲ್ಲಿ ಬರ್ಬೇಕು ನಮ್ಮ ಮಾವನೊಲಕ್ಕ.
ನಮ್ಮ ನೋಡಮ್ ಬಿಡು ಆ ಥರ.
ಐ ಈಗ ಬಾ.
ಏ ಇಲ್ಲ, ಏನಂತ ಬರೀ ಹಿಂಗೆ ತಿರ್ಗಾಡ್ಸಕ್ಕಂತ ಮಾಡಿ ಹೆಂಗ್ ಮಾಡ್ತೀಯ?
ತುಂಬ ಚೆನ್ನಾಗಿತ್ತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀವಿ. ರೈತರನ್ನ ಕೇಳೋಣ. ತುಂಬ ಕಡಿಮೆ ಮೇಂಟೆನೆನ್ಸ್ ಮಾಡಿದ್ದಾರೆ ರೈತರೇ, ಹಾಗಾಗಿ ಸ್ಪ್ರೇ ಕೂಡ ಜಾಸ್ತಿ ಮಾಡಿಲ್ಲ. ಹೊಸ ರೈತರು ಇವರು, ಒಂದು ಹೊಸ ಹೊಸ ರೈತರು ಹೊಸ ಒಂದು ಪ್ರಯತ್ನ, ತುಂಬ ಖುಷಿ ಅನ್ನಿಸ್ತು ನನಗೆ ನೋಡಿ. ನಮಸ್ಕಾರ ಸರ್, ಆರಾಮಿದ್ದೀರಾ?
ನಮಸ್ತೆ ಮೇಡಮ್. ಹಾಂ
ಹಾಂ ಸರ್, ಎಷ್ಟು ಗಿಡ ಇದೆ ಸರ್ ಇದು?
ಮೇಡಮ್ ಎರಡು ಸಾವಿರ ಗಿಡ ಇದೆ ಮೇಡಮ್.
ಎರಡು ಸಾವಿರ. ಎಲ್ಲಿ ತರಿಸಿದ್ರಿ ಸರ್ ಸಸಿನ?
ಮೇಡಮ್ ಮಹಾರಾಷ್ಟ್ರ ಸಸಿ.
ಮಹಾರಾಷ್ಟ್ರ ತರಿಸಿದ್ರಿ. ಎಷ್ಟು ಒಂದು ಈಗ ಗಿಡ ಗಿಡದಿಂದ ಗಿಡಕ್ಕೆ ಎಷ್ಟೈತೆ ಸರ್ ಅದು ಅಂತರ?
ಗಿಡದಿಂದ ಗಿಡಕ್ಕೆ ಆರು ಅಡಿ ಮೇಡಮ್, ಗಿಡದಿಂದ ಗಿಡಕ್ಕೆ ಎಂಟು ಅಡಿ ಮೇಡಮ್.
ಗಿಡದಿಂದ ಗಿಡಕ್ಕೆ ಎಂಟು ಅಡಿ.
ಹ್ಞೂ.
ಹಾಂ ಸರ್, ಅಂದರೆ ನೀವು ಸ್ವಲ್ಪ ಸಾಲು ದಾಳಂಬಿ ಮಾಡಿರಂದ್ರೆ ಸ್ವಲ್ಪ ಜಾಸ್ತಿ ಬಿಟ್ಕೊಂಡಿರಿ ಪೇಸಿಂಗ್.
ಸಾಲಿಂದ ಸಾಲಿಗೆ ಹಾಂ ಮೇಡಮ್.
ಹಾಂ ಸರ್, ಹೆಂಗೆ ಅನಿಸ್ತೈತೆ ಸರ್ ನೀವು ಹೊಸ ರೈತರಲ್ಲ, ಪಪ್ಪಾಯಿ ಹೆಂಗೆ ಅನಿಸ್ತೈತಿ?
ಚೆನ್ನಾಗಿ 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 ಅನ್ಸಿ.
ಚೆನ್ನಾಗಿ ಅನಿಸ್ತೈತ್ರ?
ಹಾಂ, ಕಷ್ಟ ಏನು ಅನಿಸಿಲ್ಲ.
ಕಷ್ಟ ಅನಿಸಿಲ್ಲ? ಕಷ್ಟ ಏನು ಅನಿಸಿಲ್ಲ, ಈಸಿಯಾಗಿ ಬೆಳಿಬೋದು.
ಈಜಿ.
ಆದರೆ ಪಂದ್ರ ಮಾಡಿರಲ್ಲ, ರೋಗ ಇಲ್ಲ ಏನಿಲ್ಲ, ಭಾಳ ಚೆನ್ನಾಗಿ ಮಾಡಿರಿ ಸರ್.
ಬಂದ್ರೆ ಮೇಡಮ್ ರೋಗ ಕಮ್ಮಿ.
ಭಾಳ ಖುಷಿ ಆಯ್ತು ನೋಡಿ, ಭಾಳ ಚೆನ್ನಾಗಿದೆ.
ಹಾಂ ಮೇಡಮ್, thank you
ಎಷ್ಟು ಖರ್ಚು ಮಾಡಿರಿ ಇಲ್ಲಿವರೆಗೆ? ಈಗ ಎಷ್ಟು ತಿಂಗ್ಳದ್ದು ಐತೆ ಸರ್ ಇದು?
ಮೇಡಮ್. ಈಗ ಐದೂವರೆ ತಿಂಗಳಾಯ್ತು ಮೇಡಮ್.
ಐದುವರೆ ತಿಂಗ್ಳದ್ದು ಐತೆ ಸರ್.
ಐದೂವರೆ ಆರು ತಿಂಗಳು ಅನ್ಕೊಳ್ರಿ ಮೇಡಮ್.
ಅಂದಾಜು ಎಷ್ಟು ಖರ್ಚು ಮಾಡಿರ ಸರ್?
ಮೇಡಮ್ ಒಂದೂವರೆ ಲ ಒಂದೂವರೆ ಲಕ್ಷ ಹಂಗೆ ಖರ್ಚು ಮಾಡಿದ್ದೀವಿ.
ಹ್ಞೂ, ಅಂದರೆ ಎಲ್ಲ ಸಸಿದು ಬಂತು.
ಎಲ್ಲದು ಬಂತು, ಡ್ರಿಪ್ಪು, ಸಸಿ, ಗೊಬ್ಬರ, ಔಷಧ.
ಹ್ಞೂ, ಟೋಟಲ್ ಎಷ್ಟು ಗಿಡ ಅಂದರೆ ಸರ್?
ಎರಡು ಸಾವಿರ ಮೇಡಮ್.
ಎರಡು ಸಾವಿರ. ಓಕೆ ಸರ್, ಸಸಿದು ಬಂತು, ಡ್ರಿಪ್ಪಿಂದು ಬಂತು, ಔಷಧಿ ಗೊಬ್ಬರ ಎಲ್ಲ ಸೇರಿ ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಖರ್ಚು ಮಾಡಿರಿ.
ಡ್ರಿಪ್, ಔಷಧಿ, ಗೊಬ್ಬರ ಎಲ್ಲದು ಬಂತು ಮೇಡಮ್. ಹ್ಞೂ ಹ್ಞೂ ಮೇಡಮ್, ಎರಡು ಎಕ್ ಎರಡೂವರೆ ಎಕರೆ ಮೇಡಮ್.
ಎರಡೂವರೆ ಎಕರೆ ಟೋಟಲಿ.
ಹಾಂ,
ನೋಡಿರಿ ರೈತರೇ, ರೈತರಿಂದ ರೈತರಿಗೆ ಮಾಹಿತಿ ಇಷ್ಟಿರುತ್ತೆ. ಯಾಕಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನನಗೆ ಕೂಡ ತುಂಬ ಖುಷಿ ಆಯಿತು. ಯಾಕಂದರೆ ಹೊಸಬ್ರು ಈ ಥರ ಒಂದು ಕೈ ಹಾಕೋದು ಭಾಳ ಅಪರೂಪ ಅನ್ಕೊಂತೀನಿ. ಯಾಕಂದ್ರೆ ಭಯ ಪಡೋದೇ ಜಾಸ್ತಿ ಅಲ್ಲ ರೈತರು. ಹಾಗಾಗಿ ಇವರೊಂದು ಒಂದು ಪ್ರಯತ್ನ ಸಕ್ಸಸ್ ಆಗಲಿ, ದೇವರು ಈ ವರ್ಷ ಈ ತಾಯಿ ಒಂದು ಒಳ್ಳೇದು ಮಾಡಲಿ, ಅವರಿಗೆ ಸಾಕಷ್ಟು ದುಡ್ಡು ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ. ಧನ್ಯವಾದ ಸರ್ ನಿಮಗೆ.
ಧನ್ಯವಾದ.
ಓಕೆ, ನಮಸ್ತೆ. ನಮಗೆ ನೋಡಿ, ನಾವೇ ಔಷಧಿ ಕೊಟ್ಟಿವಿ, ನಾವೇ ಮಾಹಿತಿ ಕೊಟ್ಟಿವಿ, ವಿಡಿಯೋ ಮಾಡ್ಬೇಕನ್ನೋದು ಏನಿಲ್ಲ ರೈತರೇ. ಫೀಲ್ಡಲ್ಲಿ ಬಂದಾಗ ಖಂಡಿತ ಒಬ್ಬ ರೈತರು ಕಡಿಮೆ ಖರ್ಚು ಮಾಡಿ ಬೆಳೆ ಬೆಳೆದಾಗ ನಾವು ಮಾಹಿತಿನ ಕೊಡಲೇಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಡಿಯೋ ನೋಡಿದರೆ ಇನ್ನೂ ಹೆಚ್ಚಿನ ಆಸಕ್ತಿ ಬರ್ಬೋದು ರೈತರಿಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವ್ರು ನನ್ನ ಪರಿಚಯ ಮಾಡಿಕೊಟ್ಟಿದ್ದು ಬೆಣಕಲ್ ಅವರು ಹುಸೇನ್ ಸಾಬ್ ಅಂಥೇಳಿ, ಅವ್ರ ಸಾರ್ ಕಡೆಯಿಂದ ನಮಗೆ ಪರಿಚಯ ಆಗಿದ್ದರು. ಹಾಗಾಗಿ ಇಲ್ಲಿ ದಾಳಿಂಬೆ ಪ್ಲಾಟ್ ನೋಡೋಕೆ ಬಂದಿದ್ದೆ, ಹಾಗೆ ಈ ಪ್ಲಾಟ್ ಕೂಡ ವಿಸಿಟ್ ಮಾಡಿದ್ವಿ. ಧನ್ಯವಾದ ರೈತರೆ.